ಮೊದಲ ಪಂದ್ಯದ ಮೊದಲ ಗಣೇಶ್ ವೈಡ್ ಮೂಲಕ ಮೊದಲ ಓಟವನ್ನು ಗಳಿಸಿಕೊಂಡಿದೆ ವಿವೇಕಾನಂದ ತಂಡ. ಯಾವುದೇ ಎಸೆತ ಇಲ್ಲದೆ ಒಂದು ರನ್ನು. ಉತ್ತಮವಾದ ಕ್ಷೇತ್ರ ರಕ್ಷಣೆಯಲ್ಲಿ ಯಾವುದೇ ಓಟವಿಲ್ಲ. ಒಂದು ಎಸೆತ, ಒಂದು ರನ್ನು. ಎರಡನೇ ಎಸೆತವನ್ನು ಎಸೆಯಲು ಅಣೆಯುತ್ತಿದ್ದಾರೆ ಗಣೇಶ್. ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ ಗಣೇಶ್ ಅವರು ಮಾಡ್ತಾ ಇದ್ದಾರೆ. ಈ ಮೂಲಕ ಯಾವುದೇ ರನ್ ಅನ್ನು ಬಿಟ್ಟುಕೊಡ್ತಾ ಇಲ್ಲ. ಎರಡು ಎಸೆತಗಳ ಮುಂದೆ ಒಂದು ರನ್ಗಳ ಗಳಿಸುವಿಕೆ ವಿವೇಕಾನಂದ ತಂಡದ ಪರವಾಗಿ. ಮೂರನೇ ಎಸೆತ, ಯಾವುದೇ ರನ್ ಇಲ್ಲ. ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆಯೊಂದಿಗೆ ಸ್ಟ್ರೈಕರ್ನಲ್ಲಿ ಶ್ರೀಧರ್ ಅವರ ಬ್ಯಾಟಿಂಗ್ನಲ್ಲಿ ಅತ್ಯುತ್ತಮ ಎಸೆತ, ಯಾವುದೇ ರನ್ ಇಲ್ಲ. ಒಂದು ರನ್ ಅನ್ನ ತನ್ಮೂಲಕ ಬಿಟ್ಟು ಕೊಟ್ಟಿದ್ದಾರೆ ಗಣೇಶ್ ಅವರು. ರನ್ ಔಟ್ ಆಗುವ ಚಾನ್ಸಸ್ ಇತ್ತು, ಆದರೆ ರನ್ ಔಟ್ ಆಗಿಲ್ಲ. ಒಂದು ರನ್ನಿನ ಸೇರ್ಪಡೆ ತನ್ಮೂಲಕ ತಂಡದ ಮತ್ತೆ ಎರಡು ಕೊನೆ ಕೊನೆ ಎರಡು ಎಸೆತಗಳು ಬಾಕಿ ಇರುವಂತೆ. ಓ, ತನ್ಮೂಲಕ ಯಾವುದೇ ರನ್ನನ್ನು ಬಿಟ್ಟುಕೊಡಲಿಲ್ಲ. ಅತ್ಯುತ್ತಮವಾದ ಓವರ್ನ ಪ್ರದರ್ಶನ ಗಣೇಶ್ ಅವರಿಂದ. ಮೊದಲ ಓವರ್ನ ಕೊನೆಯ ಎಸೆತವನ್ನು, ಲಾಸ್ಟ್ ಬಾಲ್, ಕೊನೆಯ ಎಸೆತ Ganesh to Purushottam. Last ball of first over. ಯಾವುದೇ ಚುಕ್ಕಿ ಚುಕ್ಕಿ ಓಟ ತನ್ಮೂಲಕ ಈ ಒಂದು ಮೊದಲ ಓವರ್ನಲ್ಲಿ ಮೊದಲ ಓವರ್ ಮುಕ್ತಾಯಕ್ಕೆ ಕೇವಲ 2 ರನ್ನನ್ನು ಗಳಿಸಿದೆ. ಇನ್ನು ಉಳಿದ ಓವರ್ಗಳಲ್ಲಿ ಎಷ್ಟು ರನ್ನನ್ನು ಗಳಿಸಿದೆ ಅಂತ ನೋಡಬೇಕಾಗಿದೆ, ಕಾದು ನೋಡಬೇಕಾಗಿದೆ. ಈ ಒಂದು ಮೂವರ್ಗಳ ಪ್ರೀಮಿಯರ್ ಲೀಗ್ 2025ರ ಮೊದಲ ಪಂದ್ಯದ ಮೊದಲ ಓವರನ್ನು ಮುಕ್ತಾಯಗೊಳಿಸಿದೆ. ಎರಡನೇ ಓವರ್ನ ಎಸೆತಕ್ಕೆ ಬರ್ತಾ ಇದ್ದಾರೆ ತಂಡದ ಪ್ರಮುಖ ಬೌಲರ್ ವಿಜಯ್ ಅವರು. ಅವರನ್ನ ಫೇಸ್ ಮಾಡಲಿದ್ದಾರೆ ನಮ್ಮ ವಿವೇಕಾನಂದ ತಂಡದ ಶ್ರೀಧರ್ ಅವರು. ತನ್ಮೂಲಕ ಉತ್ತಮ ಪ್ರದರ್ಶನವನ್ನು ಕೊಡ್ತಾ ಇರಬೇಕನ್ನೋ ತಂಡ ತನ್ಮೂಲಕವಾಗಿ ಎರಡನೇ ಮೊದಲ ಎಸೆತ ಯಾವುದೇ ರನ್ ಇಲ್ಲ. ಎರಡನೇ ಎಸೆತ ಯಾವುದೇ ಓಟದ ಗಳಿಕೆ ಇಲ್ಲ. 2 ಎಸೆತಗಳ ಸತ 2 ಎಸೆತಗಳಲ್ಲಿ ಯಾವುದೇ ರನ್ ಇಲ್ಲ. ವಿಜಯ್ ಅವರ ಅತ್ಯುತ್ತಮವಾದ ಬೌಲಿಂಗ್ ಇಲ್ಲಿ ಕಾಡ್ತಾ ಇದ್ದಾರೆ. ವಿವೇಕಾನಂದ ತಂಡದ ಪರವಾಗಿ ಬ್ಯಾಟ್ಸ್ಮನ್ಗಳು ಸ್ವಲ್ಪ ರನ್ ಗಳಿಸುವಿಕೆಯಲ್ಲಿ ವಿಫಲವಾಗ್ತಾ ಇದ್ದಾರೆ. 3 ಎಸೆತಗಳು ಯಾವುದೇ ರನ್ ಇಲ್ಲ. ಎರಡನೇ ಓವರ್ನ 3 ಎಸೆತಗಳ ಮುಕ್ತಾಯ. ನಾಲ್ಕನೇ ಎಸೆತವನ್ನು ಅತ್ಯುತ್ತಮವಾದ 4 ರನ್ಗಳು. ತನ್ಮೂಲಕ ತಂಡದ ಮೊತ್ತ 6 ರನ್ಗಳ ಗಳಿಕೆಯನ್ನು ಸಾಧನೆಯನ್ನು ಮಾಡಿದೆ ವಿವೇಕಾನಂದ ತಂಡ. ತನ್ಮೂಲಕ ನಾಲ್ಕನೇ ಐದನೇ ಎಸೆತವನ್ನ ವಿಜಯ್ ಅವರು ಶ್ರೀಧರ್ ಅವರಿಗೆ ವೈಡ್ ಅಂತ ತೀರ್ಮಾನ. ತನ್ಮೂಲಕ 7 ರನ್ಗಳನ್ನು ಗಳಿಕೆಯನ್ನು ಕಾಣ್ತಾ ಇದೆ. ಅತ್ಯುತ್ತಮವಾದ ಹೊಡೆತ. ತನ್ಮೂಲಕ ಒಂದು ರನ್ನನ್ನು ಗಳಿಸುವಿಕೆ, 8 ರನ್ಗಳ ಸೇರ್ಪಡೆ. ತಂಡದ ಮೊತ್ತ 8 ರನ್ಗಳ. ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆಯೊಂದಿಗೆ ರನ್ಔಟ್ ಮಾಡಲು ವಿಫಲ. ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆಯನ್ನು ತೋರ್ಪಡಿಸಿದ ವಿಕ್ರಾಂತ್ ತಂಡ. ವಿವೇಕಾನಂದ ತಂಡದ ಓಟ 2 ಓವರ್ಗಳ ಮುಕ್ತಾಯಕ್ಕೆ 9 ರನ್ಗಳ ರನ್ನನ್ನು 9 ರನ್ಗಳ ಕಲೆ ಹಾಕ್ತಾ ಇದೆ. ಇನ್ನು ಉಳಿದ 3 ಓವರ್ಗಳಲ್ಲಿ ಎಷ್ಟು ರನ್ನನ್ನು ಕಲೆ ಹಾಕ್ತಾರೆ ಅಂತ ನೋಡಬೇಕಾಗಿದೆ. ತನ್ಮೂಲಕ ಮೂರನೇ ಓವರನ್ನು ಎಸೆಯಲು ಬರಲಿದ್ದಾರೆ ಗಣೇಶ್ ಅವರು. ಮತ್ತೊಮ್ಮೆ ಪುರುಷೋತ್ತಮ್ ಅವರಿಗೆ. ಗಣೇಶ್ ಟು ಪುರುಷೋತ್ತಮ್. ಮೂರನೇ ಓವರ್ನ ಮೊದಲ ಎಸೆತ, ಗಣೇಶ್ ಟು ಪುರುಷೋತ್ತಮ್. ಅತ್ಯುತ್ತಮದ ಎಸೆತ, ಅತಿ ಉತ್ತಮವಾದ ಕ್ಷೇತ್ರಕ್ಕೆ ರನ್ಔಟ್ನ ಅಪೀಲ್ ಮಾಡ್ತಾ ಇದ್ದಾರೆ. ರನ್ಔಟ್ ಆಗುವ ಸಂಭವ ಇತ್ತು. ಅಂಪೈರ್ನ ಡಿಸಿಷನ್ ಏನಂತ. ಈ ಮೂಲಕ ರನ್ಔಟ್ನ ಘೋಷಣೆಯಾಗಿದೆ. ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆಯೊಂದಿಗೆ ವಿಕ್ರಾಂತ್ ತಂಡ ತಮ್ಮ ಪ್ರದರ್ಶನವನ್ನು ತೋರ್ಪಡಿಸ್ತಾ ಇದ್ದಾರೆ. ಹಾಗಾಗಿರುವಾಗ ಮೊದಲನೇ ವಿಕೆಟ್ ಅನ್ನ ಕಳ್ಕೊಂಡಿದೆ ನಮ್ಮ ವಿವೇಕಾನಂದ ತಂಡ. ವಿವೇಕಾನಂದ ತಂಡ ಪುರುಷೋತ್ತಮರ ಸ್ಥಾನವನ್ನ ತುಂಬಲು ಅನಿರುದ್ಧ ಅವರು, ಶ್ರೀಧರ್ ಅವರ ಸ್ಥಾನವನ್ನು ತುಂಬಲು ಅನಿರುದ್ಧ ಅವರು ಆಗಮಿಸ್ತಾರೆ. ವಿವೇಕಾನಂದ ತಂಡದ ಪರವಾಗಿ ಅತ್ಯುತ್ತಮ ಬ್ಯಾಟ್ಸ್ಮನ್ ಕಂಡುಕೊಳ್ತಾ ಇದ್ದಾರೆ.
ಗಣೇಶ್ ಅನಿರುದ್ಧ್. ಅತ್ಯುತ್ತಮ ಎಸೆತ, ಯಾವುದೇ ಓಟದ ಸೇರ್ಪಡೆ ಇಲ್ಲ. ಹಾಗಿರುವಾಗ ತಂಡದ ಮೊತ್ತ 9ಕ್ಕೆ ಸಾಗಿ ಬರ್ತಾ ಇದೆ. ಅತ್ಯುತ್ತಮವಾದ ಬೌಲಿಂಗ್. ಯಾವುದೇ ರನ್ನಿನ ಸೇರ್ಪಡೆ ಇಲ್ಲ. 9 ರನ್ನಿಗೆ ಒಂದು ವಿಕೆಟ್ ಕಳ್ಕೊಂಡು ವಿವೇಕಾನಂದ ತಂಡದ ಮೂರನೇ ಓವರ್ ಚಾಲ್ತಿಯಲ್ಲಿದೆ. ಅತ್ಯುತ್ತಮವಾದ ಹೊಡೆತ, 4 ರನ್ಗಳ ಸೇರ್ಪಡೆ. ಇದರೊಂದಿಗೆ ತಂಡದ ಓಟ 13ಕ್ಕೆ ಏರಿಕೆ.
Ball, ball.
ಕೊನೆಯ ಎಸೆತ ಗಣೇಶ್ ಅನಿರುದ್ಧ್. ಉತ್ತಮ ಎಸೆತ, ಯಾವುದೇ ರನ್ನಿನ ಸೇರ್ಪಡೆ ಇಲ್ಲ. ಬಲಶಾಲಿಯಾದ ಹೊಡೆತ ಅನಿರುದ್ಧ್ ಅವರಿಂದ. ಅಷ್ಟು ಉತ್ತಮವಾದ ಬೌಲಿಂಗ್ ಪ್ರದರ್ಶನ ಗಣೇಶ್ ಅವರ. ಕೊನೆಯ ಎಸೆತ ಓಡಿದ್ದಾರೆ. 4 ರನ್ಗಳ ಸೇರ್ಪಡೆ. ಮತ್ತೊಮ್ಮೆ ಅನಿರುದ್ಧ್ ಅವರ ಈ ಒಂದು ಸುಂದರವಾದ ಹೊಡೆತಕ್ಕೆ 4 ರನ್ಗಳ ಸೇರ್ಪಡೆ. ತಂಡದ ಮೊತ್ತ 3 ಓವರ್ ಮುಕ್ತಾಯಕ್ಕೆ ವಿವೇಕಾನಂದ ತಂಡದ ಮೊತ್ತ 17ಕ್ಕೆ ಏರಿಕೆ, 17 ರನ್ಗಳು ಸೇರ್ಪಡೆಯಾಗಿದೆ. 3 ಓವರ್ ಇನ್ನುಳಿದ 2 ಓವರ್ಗಳಲ್ಲಿ ಎಷ್ಟು ರನ್ನನ್ನು ಕಲೆ ಹಾಕ್ತದೆ ಅಂತ ನೋಡೋಣ ವಿವೇಕಾನಂದ ತಂಡ. ಈ ಬಾರಿ ನಾಲ್ಕನೇ ಓವರ್ನ ಎಸೆಯಲಿಕ್ಕೆ ಬರ್ತಾ ಇದ್ದಾರೆ ತಂಡದ ಅತ್ಯುತ್ತಮ ಬೌಲರ್ ಸುಧೀರ್. ಸುಧೀರ್ ಟು ಪುರುಷೋತ್ತಮ್. ನಾಲ್ಕನೇ ಓವರ್ನ ಮೊದಲ ಎಸೆತ, ಸುಧೀರ್ ಟು ಪುರುಷೋತ್ತಮ್. ಉತ್ತಮವಾದ ಬೌಲಿಂಗ್, ಯಾವುದು ರನ್ನನ್ನು ಬಿಟ್ಟುಕೊಡ್ತಾ ಇಲ್ಲ ಸುಧೀರ್ ಅವರು. ಅಂಪೈರ್ ಅವರ ತೀರ್ಮಾನವೇ ಅಂತಿಮ ತೀರ್ಮಾನ, ಯಾರು ಚರ್ಚೆಗೆ ಆಸ್ಪದ ಕೊಡಬೇಡಿ. ವಿಕೆಟ್ ಅನ್ನ ಕಳ್ಕೊಂಡಿದೆ ವಿವೇಕಾನಂದ ತಂಡ. ಪುರುಷೋತ್ತಮರ ಈ ಒಂದು ವಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ ನಮ್ಮ ಸುಧೀರ್ ಅವರು. ವಿಕ್ರಾಂತ್ ತಂಡದ ಯಶಸ್ವಿ ಬೌಲರ್ ಸುಧೀರ್ ಅವರ ಈ ಒಂದು ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನಕ್ಕೆ ಒಂದು ವಿಕೆಟ್ ಅನ್ನ ಕಳ್ಕೊಂಡಿರೋ ವಿವೇಕಾನಂದ ತಂಡ. ಅವರ ಜಾಗವನ್ನು ತುಂಬಲು ಬರ್ತಾರೆ ಸಂತೋಷ್ ಅವರು. ಸುಧೀರ್ ಟು ಸಂತೋಷ್. ಅತ್ಯುತ್ತಮ ಬೌಲಿಂಗ್, ಯಾವುದೇ ರನ್ನಿನ ಸೇರ್ಪಡೆ ಇಲ್ಲ. ಇದರೊಂದಿಗೆ ಬಹಳಷ್ಟು ಉತ್ತಮ ಪ್ರದರ್ಶನ ಕೊಡ್ತಾ ಇದ್ದಾರೆ ಸುಧೀರ್ ಅವರು ವಿಕ್ರಾಂತ್ ತಂಡದ ಪರವಾಗಿ. ಅತ್ಯುತ್ತಮ ಹೊಡೆತ, ಒಂದು ರನ್ನಿನ ಸೇರ್ಪಡೆ ಇಲ್ಲ, ರನ್ಔಟ್ ಆಗಿದ್ದಾರೆ. ಇದರೊಂದಿಗೆ ಮತ್ತೊಂದು ವಿಕೆಟ್ ಅನ್ನು ಕಳ್ಕೊಂಡಿದೆ ವಿವೇಕಾನಂದ ತಂಡ. ಈ ಒಂದು ನಾಲ್ಕನೇ ಓವರ್ನ ಐದನೇ ಎಸೆತ, ಯಾವುದೇ ರನ್ನಿನ ಸೇರ್ಪಡೆ ಇಲ್ಲ. ಹಾಗಾಗಿರುವಾಗ ಅನಿರುದ್ಧ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಬೌಂಡ್ರಿಗಳ ಹೊರಗೊಟ್ಟಂತಾರೆ. ಆದ್ರೆ ಬಹಳಷ್ಟು ಉತ್ತಮ ಪ್ರದರ್ಶನ, ಬೌಲಿಂಗ್ ಪ್ರದರ್ಶನ ಸುಧೀರ್ ಅವರ ನಾಲ್ಕನೇ ಓವರ್ನ ಮುಕ್ತಾಯಗೊಂಡಿದೆ. ಬಹಳಷ್ಟು ಉತ್ತಮ ಪ್ರದರ್ಶನ ಕೊಡ್ತಾ ಇದೆ ಎರಡು ತಂಡಗಳು. ವಿಕ್ರಾಂತ್ ತಂಡದ ಪರವಾಗಿ ಅತ್ಯುತ್ತಮ ಯಶಸ್ವಿ ಬೌಲರ್ ಕಂಡ ಸುಧೀರ್ ಅವರ ನಾಲ್ಕನೇ ಓವರ್ ಮುಕ್ತಾಯವಾಗಿದೆ. ಹಾಗಿರುವಾಗ ಈ ಒಂದು ಪಂದ್ಯಾಟದ ಐದನೇ ಓವರನ್ನ ಯಾರು ಎಸೆತಾರೆ ಅಂತ ನೋಡೋಣ. ಐದನೇ ಎಸೆತವನ್ನು ಎಸೆಯಲಿಕ್ಕೆ ಅಣಿಯಾಗ್ತಾರೆ ಸಿದ್ಧಾಂತ್ ಅವರು. ವಿಕ್ರಾಂತ್ ತಂಡದ ಪರವಾಗಿ, ವಿವೇಕಾನಂದ ಪರವಾಗಿ ಬ್ಯಾಟಿಂಗ್ ಅನ್ನ ಆಡ್ತಿದ್ದಾರೆ ಸುರೇಶ್ ಅವರು. ಸುರೇಶ್ ಜಾಲ ಸುರೇಶ್. ಐದನೇ ಓವರ್ ಮೊದಲನೇ ಎಸೆತ, ಅತ್ಯುತ್ತಮ ಎಸೆತ, ಬೋಲ್ಡ್ ಔಟ್ ಆಗಿದ್ದಾರೆ. ಈ ಒಂದು ಪಂದ್ಯಾಟದಲ್ಲಿ ವಿಕ್ರಾಂತ್ ತಂಡದ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ಕಾಣ್ತಾ ಇದ್ದೇವೆ. ಹಾಗೆ ಇರುವಾಗ ಐದನೇ ಓವರ್ನ ಎರಡನೇ ಎಸೆತವನ್ನ ಎಸೆಯಲಿಕ್ಕೆ ಅಣಿಯಾಗ್ತಾ ಇದ್ದಾರೆ. ಅವ್ರನ್ನ ಎದುರಿಸಲಿಕ್ಕೆ ಹರಿಪ್ರಸಾದ್ ಅವರು. ಅತ್ಯುತ್ತಮವಾದ ಒಂದು ರನ್ ಅನ್ನ ಪಡ್ಕೊಂಡಿದ್ದಾರೆ ನಮ್ಮ ವಿವೇಕಾನಂದ ತಂಡ. ತಂಡದ ಮೊತ್ತ 18ಕ್ಕೆ ಏರಿದೆ. 18ಕ್ಕೆ ಏರಿಕೆ ಆಗ್ತಾ ಇದೆ. ಐದನೇ ಓವರ್ನ ಮೂರನೇ ಎಸೆತ, ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆಯನ್ನ ವಿಕ್ರಾಂತ್ ತಂಡದ ಪರವಾಗಿ ಕಾಣ್ತಾ ಇದ್ದೇವೆ. ಈ ಬಾರಿ ನಾಲ್ಕನೇ ಎಸೆತ, ಅತ್ಯುತ್ತಮವಾದ ಬೌಲಿಂಗ್ನ ಕ್ಷೇತ್ರ ರಕ್ಷಣೆಯನ್ನು ಕಾಣ್ತಾ ಇದ್ದೇವೆ. ವಿಕ್ರಾಂತ್ ತಂಡದ ಪರವಾಗಿ ಬೌಲಿಂಗ್ ಹಾಗೂ ಕ್ಷೇತ್ರ ರಕ್ಷಣೆಯನ್ನು ಬಹಳ ಉತ್ತಮವಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ ವಿಕ್ರಾಂತ್ ತಂಡ. ವಿವೇಕಾನಂದ ತಂಡದ ಪರವಾಗಿ ಈ ಒಂದು ಬೌಂಡ್ರಿ ಮೂಲಕ ನಾಲ್ಕು ಅಂಕಗಳ ಸೇರ್ಪಡೆಯನ್ನು ಮಾಡ್ತಾ ಅನಿರುದ್ಧ ಅವರ ಈ ಒಂದು ಅತ್ಯುತ್ತಮ ಬ್ಯಾಟಿಂಗ್ ಅನ್ನು ಕಾಣ್ತಾ ಇದ್ದೇವೆ. ತಂಡದ ಮೊತ್ತ 22ಕ್ಕೆ. ಲಾಸ್ಟ್ ಕೊನೆಯ ಎಸೆತ, ಐದನೇ ಓವರ್ನ ಕೊನೆಯ ಎಸೆತ, ಅತ್ಯುತ್ತಮ ಹೊಡೆತ, ಯಾವುದೇ ರನ್ ಅನ್ನು ಬಿಟ್ಟುಕೊಡದೆ ವಿಕೆಟ್ ಅನ್ನು ಪಡ್ಕೊಂಡಿದ್ದಾರೆ ವಿಕ್ರಾಂತ್ ತಂಡ. ವಿವೇಕಾನಂದ ತಂಡ ಮತ್ತೊಂದು ವಿಕೆಟ್ ಅನ್ನು ಕಳ್ಕೊಳ್ತಾ ಇದೆ. ಇವತ್ತು ಐದನೇ ಓವರ್ನ ಮುಕ್ತಾಯಕ್ಕೆ ತಂಡದ ಮೊತ್ತ 23 ರನ್ಗಳ ಅವಶ್ಯಕತೆ. ವಿಕ್ರಾಂತ್ ತಂಡಕ್ಕೆ ಸವಾಲಿನ ಗುರಿಯನ್ನು ನೀಡಿದ್ದಾರೆ. ಹಾಗಿರುವಾಗ 5 ವಿಕೆಟ್ಗಳನ್ನು ಕಳೆದುಕೊಂಡು ವಿವೇಕಾನಂದ ತಂಡ 22 ರನ್ಗಳನ್ನು ಕಲೆ ಹಾಕಿಕೊಂಡಿದೆ. ಹಾಗಿರುವ ಈ ಒಂದು ಪಂದ್ಯವನ್ನು ಗೆಲ್ಲಲಿಕ್ಕೆ 23 ರನ್ಗಳ ಅವಶ್ಯಕತೆ. ವಿಕ್ರಾಂತ್ ತಂಡದ ಪರವಾಗಿ ಯಾರು ಬ್ಯಾಟ್ಸ್ಮನ್ಗಳು ಬರ್ತಾರೆ, ಈ ರನ್ನನ್ನು ಹೇಗೆ ಚೇಸ್ ಮಾಡ್ತಾರೆ ಅಂತ ನೋಡೋಣ. ಆದಷ್ಟು ಬೇಗ ಈ ಒಂದು ಪಂದ್ಯಾಟವನ್ನು ಮುಂದುವರಿಸಬೇಕಂತ ಕೇಳ್ಕೊಳ್ತೇನೆ. ಇನ್ನೂ ಬಹಳಷ್ಟು ಪಂದ್ಯಾಟಗಳು ಬಾಕಿ ಇರುವ ಕಾರಣ ಮಳೆಯ ಸಂಭವ ಕೂಡ ಇದೆ. ಹಾಗಿರುವಾಗ ಮುಂದಿನ ಪಂದ್ಯಾಟಕ್ಕಾಗಿ ಟಾಸ್ಗಾಗಿ ದುರ್ಗಾಶಕ್ತಿ ಹಾಗೂ ಸಿಂಧೂರು ತಂಡಗಳನ್ನ ಆಹ್ವಾನಿಸ್ತಾ ಇದ್ದೀವಿ. ಟಾಸ್ಗಾಗಿ ದಯವಿಟ್ಟು ಎರಡು ತಂಡದ ಕಪ್ತಾನರು ವೇದಿಕೆ ಮುಂಭಾಗಕ್ಕೆ ಬಂದು ಟಾಸ್ಗಾಗಿ ತಾವು ಇಲ್ಲಿ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ದುರ್ಗಾಶಕ್ತಿ ಹಾಗೂ ಸಿಂಧೂರ ತಂಡಗಳು ಒಂದು ನಾಣ್ಯ ಚಿಮ್ಮುಗೆಗಾಗಿ. ಮೊದಲ ಪಂದ್ಯಾಟದ ಎರಡನೇ ಇನ್ನಿಂಗ್ಸ್ ಅನ್ನು ನಾವು ಕಾಣ್ತಾ ಇದ್ದೇವೆ. ವಿವೇಕಾನಂದ ವರ್ಸಸ್ ವಿಕ್ರಾಂತ್ ತಂಡ. ವಿವೇಕಾನಂದ ತಂಡ 5 ವಿಕೆಟ್ಗಳ ನಷ್ಟಕ್ಕೆ 22 ರನ್ಗಳನ್ನು ಗಳಿಸಿ 23 ರನ್ಗಳ ಗುರಿಯನ್ನ ವಿಕ್ರಾಂತ್ ತಂಡಕ್ಕೆ ಕೊಟ್ಟಿದೆ. ವಿವೇಕಾನಂದರ ತಂಡದ ಪರವಾಗಿ ಮೊದಲ ಓವರ್ನ ಎಸೆಯಲು ಅತ್ಯುತ್ತಮ ಎಸೆತ, ಯಾವುದೇ ರನ್ ಇಲ್ಲ. ಪುರುಷೋತ್ತಮ ಅವರ ಎರಡನೇ ಎಸೆತ ಸುಧೀರ್ ಅವರಿಗೆ. ಅತ್ಯುತ್ತಮವಾದ ಬೌಲಿಂಗ್ ಅಷ್ಟೇ ಉತ್ತಮವಾದ ಫೀಲ್ಡಿಂಗ್ನ ಒಂದು ಪ್ರದರ್ಶನ ಕಾಣ್ತಾ ಇದೆ ವಿವೇಕಾನಂದದ ತಂಡದ ಪರವಾಗಿ. ಅತ್ಯುತ್ತಮವಾದ ಮೂರನೇ ಎಸೆತ, ಯಾವುದೇ ರನ್ನನ್ನು ಬಿಟ್ಟುಕೊಡ್ತಾ ಇಲ್ಲ ಪುರುಷೋತ್ತಮ ಅವರು. ನಾಲ್ಕನೇ ಎಸೆತ ಸುಧೀರ್ ಅವರಿಗೆ. ಉತ್ತಮವಾದ ಕ್ಷೇತ್ರ ರಕ್ಷಣೆಯನ್ನ ಆ ವಿಫಲವಾಗಿ 4 ರನ್ಗಳನ್ನು ಸೇರ್ಪಡೆಗೊಂಡಿದೆ ಸುಧೀರ್ ಅವರ ಖಾತೆಗೆ. ಐದನೇ ಎಸೆತ, ಮತ್ತೊಂದು 4 ಓಟಗಳ ಸೇರ್ಪಡೆ. ತಂಡದ ಮೊತ್ತ 8. ಕೊನೆಯ ಎಸೆತ, ಮೊದಲನೇ ಓವರ್ನ ಕೊನೆಯ ಎಸೆತ. ಪುರುಷೋತ್ತಮ್ ಟು ಸುಧೀರ್, ಯಾವುದೇ ರನ್ನನ್ನು ಬಿಟ್ಟುಕೊಳ್ತಾ ಇಲ್ಲ. ಮೊದಲನೇ ಓವರ್ನ ಮುಕ್ತಾಯಕ್ಕೆ ವಿಕ್ರಾಂತ್ ತಂಡದ 8 ರನ್ಗಳ ಸೇರ್ಪಡೆ. ವಿಜಯ ಗಳಿಸಲು 23 ರನ್ಗಳ ಅವಶ್ಯಕತೆ ಇದೆ. ಇನ್ನುಳಿದ 4 ಓವರ್ಗಳಲ್ಲಿ 15 ರನ್ಗಳ ಅವಶ್ಯಕತೆ ಇದೆ. ಅನಿರುದ್ಧ ಅವರು, ಅನಿರುದ್ಧ ಇರ್ಷಾದ್ ಮೊದಲ ಓವರ್ನ ಮುಕ್ತಾಯ, ಎರಡನೇ ಓವರ್ನ ಮೊದಲ ಎಸೆತ ಮುಕ್ತಾಯಗೊಳಿಸಿದ್ದಾರೆ ಅನಿರುದ್ಧ ಅವರು. ಎರಡನೇ ಎಸೆತ ಇರ್ಷಾದ್ ಅವರಿಗೆ. ಬಹಳ ಉತ್ತಮವಾದ ಬ್ಯಾಟಿಂಗ್, ಯಾವುದೇ ರನ್ ಸೇರ್ಪಡೆ ಇಲ್ಲ.
ಮೂರನೇ ಎಸೆತ, ಯಾವುದೇ ಓಟದ ಸೇರ್ಪಡೆ ಇಲ್ಲ. ಎರಡನೇ ಓವರ್ನ ನಾಲ್ಕನೇ ಎಸೆತ, ಅನಿರುದ್ಧ ಉಷಾರ್. ಲೆಫ್ಟ್ ಸೈಡ್ನಲ್ಲಿ ಗ್ಯಾಪ್ನಲ್ಲಿ ಹೊಡೆದಂಥ ಚೆಂಡು 4 ರನ್ಗಳ ಗಡಿಯನ್ನು ದಾಟಿಕೊಂಡು ಹೋಗಿ 4 ರನ್ಗಳನ್ನು ಸೇರ್ಪಡೆ ಮಾಡಿದ್ದಾರೆ. ವಿಶಾಲ್ ಅವರ ಖಾತೆಗೆ 4 ರನ್ನನ್ನು ಸೇರ್ಪಡೆ. ಮತ್ತೊಂದು 4 ರನ್ಗಳ ಸೇರ್ಪಡೆ. ಕೊನೆಯ ಎಸೆತ, ಎರಡು ಓವರ್ನ ಕೊನೆಯ ಎಸೆತ. ಈ ಮೂಲಕ ಅಗಲವಾದ ಚೆಂಡು, ಮತ್ತೊಂದು ರನ್ನ ಸೇರ್ಪಡೆ. ಲೆಫ್ಟ್ ಸೈಡ್ನಲ್ಲಿ 4 ರನ್ಗಳ ಗಳಿಕೆಯನ್ನು ಕಂಡಿದೆ. ತಂಡದ ಮೊತ್ತ 21. ಇನ್ನು ಕೇವಲ 7 ರನ್ಗಳ ಅವಶ್ಯಕತೆ. ಗೆಲುವಿಗಾಗಿ 2 ರನ್ಗಳನ್ನು ಗಳಿಸಬೇಕಾಗಿದೆ. ಇನ್ನು 3 ಓವರ್ಗಳಲ್ಲಿ 7 ರನ್ನಿನ ಅವಶ್ಯಕತೆ. 18 ಎಸೆತಗಳಲ್ಲಿ. ಮೂರನೇ ಓವರ್ನ ಮೊದಲ ಎಸೆತ ಬಂದ ಸಂತೋಷ್ ಅವರು ಸುಧೀರ್ ಅವರಿಗೆ. ಎರಡನೇ ಎಸೆತ. ಓಟ ಲೆಫ್ಟ್ ಸೈಡ್ನ ಕಡೆ 4 ರನ್ಗಳ ಸೇರ್ಪಡೆ. ಇದರೊಂದಿಗೆ ಮೊದಲ ಪಂದ್ಯಾಟವನ್ನು ಗೆದ್ದುಕೊಂಡಂತ ವಿಕ್ರಾಂತ್ ತಂಡ ಬಹಳ ಸುಲಭವಾಗಿ ಗೆಲುವನ್ನು ಕಂಡುಕೊಂಡಿದೆ.